ಕ್ರಿಸ್ತಪೂರ್ವ 6ನೇ ಶತಮಾನ ಭಾರತದ ಇತಿಹಾಸದಲ್ಲೇ ಇದೊಂದು ನಿಜಕ್ಕೂ ಕ್ರಾಂತಿಕಾರಕ ಸಮಯ ಅಂತಾನೆ ಹೇಳಬಹುದು. ಇದ್ದಕ್ಕಿದ್ದಂತೆ ಎರಡು ಹೊಚ್ಚ ಹೊಸ ತತ್ವಗಳು ಹುಟ್ಟಿಕೊಳ್ತವೆ. ಅವು ಇಡೀ ದೇಶದ ಆಧ್ಯಾತ್ಮಿಕ ಭೂಪಟವನ್ನೇ ಬದಲಾಯಿಸ್ಬಿಡ್ತವೆ. ಅಷ್ಟಕ್ಕೂ ಆ ಕಾಲದಲ್ಲಿ ಅಂಥದ್ದೇನಾಯಿತು? ಬನ್ನಿ, ಈ ಮಹತ್ವದ ಬೆಳವಣಿಗೆಯನ್ನ ಒಟ್ಟಿಗೆ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಹಾಗಾದ್ರೆ ನೇರವಾದಿ ವಿಷಯಕ್ಕೆ ಬರೋಣ. ನಮ್ಮ ಮುಂದಿರುವ ಮೂಲ ಪ್ರಶ್ನೆ ಏನಂದ್ರೆ, ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಭಾರತದಲ್ಲಿ ಇಷ್ಟೊಂದು ದೊಡ್ಡ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಬದಲಾವಣೆ ಆಗೋಕೆ ಕಾರಣವೇನು? ಇದ್ದಕ್ಕಿದ್ದಂತೆ ಜನ ಯಾಕೆ ಹೊಸ ದಾರಿಗಳನ್ನ ಹುಡುಕೋಕ್ ಶುರು ಮಾಡಿದ್ರು?
ಈ ಪ್ರಶ್ನೆಗೆ ಉತ್ತರ ಅದು ಅಂದಿನ ಸಮಾಜದಲ್ಲೇ ಅಡಗಿದೆ. ಆ ಕಾಲಘಟ್ಟ ಅಂದ್ರೆ ಒಂದು ರೀತಿ ಸಂಕೀರ್ಣತೆಯಿಂದ ಸರಳತೆಯ ಕಡೆಗಿನ ಒಂದು ಪ್ರಯಾಣ. ಮೊದಲು ಆ ಸಾಮಾಜಿಕ ಹಿನ್ನೆಲೆ ಹೇಗಿತ್ತು ಅಂತ ನೋಡೋಣ.
ಆ ಕಾಲದಲ್ಲಿ ವೈದಿಕ ಧರ್ಮದ ಆಚರಣೆಗಳು ಅಂದ್ರೆ ಯಜ್ಞ ಯಾಗಾದಿಗಳೆಲ್ಲ ಸಾಮಾನ್ಯ ಜನರಿಗೆ ತುಂಬಾನೇ ದುಬಾರಿ ಮತ್ತು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಾಣಿಬಲಿ ಸರ್ವೇ ಸಾಮಾನ್ಯವಾಗಿತ್ತು. ಇದು ಎಷ್ಟೋ ಜನರಲ್ಲಿ ಅಸಮಾಧಾನ ಮೂಡಿಸಿತ್ತು. ಅಷ್ಟೇ ಅಲ್ಲ, ಕಠಿಣವಾದ ಜಾತಿ ಪದ್ಧತಿ ಸಮಾಜವನ್ನೇ ಒಡೆದಾಕಿತ್ತು. ಇನ್ನು ಧರ್ಮಗ್ರಂಥಗಳೆಲ್ಲ ಸಂಸ್ಕೃತದಲ್ಲಿದ್ದಿದ್ರಿಂದ ಸಾಮಾನ್ಯ ಜನರಿಗೆ ಅದರ ಜ್ಞಾನ ತಲುಪ್ತಲೇ ಇರಲಿಲ್ಲ. ಈ ಮಧ್ಯೆ ವ್ಯಾಪಾರ ಮಾಡ್ತಿದ್ದ ವೈಶ್ಯರಿಗೆ ತಮ್ಮ ವ್ಯಾಪಾರ ವಹಿವಾಟಿಗೆ ಶಾಂತಿ ಮತ್ತು ಅಹಿಂಸೆಯ ವಾತಾವರಣ ಬೇಕಿತ್ತು. ಈ ಎಲ್ಲಾ ಕಾರಣಗಳು ಸೇರಿ ಜನ ಪರ್ಯಾಯಗಳನ್ನ ಹುಡುಕೋ ಹಾಗೆ ಮಾಡಿದ್ವು.
ಇಂತಹ ಒಂದು ಸಾಮಾಜಿಕ ಅಶಾಂತಿ ಮತ್ತು ಸಂಕೀರ್ಣತೆಗೆ ಒಂದು ಉತ್ತರವಾಗಿ ಎರಡು ಹೊಸ ಧರ್ಮಗಳು ಹುಟ್ಟಿಕೊಳ್ಳುತ್ತವೆ. ಇದು ಕೇವಲ ಒಂದು ಬದಲಾವಣೆ ಆಗಿರಲಿಲ್ಲ, ಬದಲಾಗಿ ಅದೊಂದು ಹೊಸ ಅಧ್ಯಾಯದ ಆರಂಭವಾಗಿತ್ತು.
ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಪರಿಹಾರ ಬಂದಿದ್ದು ಇಬ್ಬರು ರಾಜಕುಮಾರರಿಂದ. ಅವರು ತಮ್ಮ ಅರಮನೆಯ ಸುಖ, ಲೌಕಿಕ ಜೀವನ ಎಲ್ಲವನ್ನೂ ತ್ಯಾಗ ಮಾಡಿ ಜ್ಞಾನವನ್ನ ಹುಡುಕ್ತಾ ಜನರಿಗೆ ಹೊಸ ದಾರಿಗಳನ್ನು ತೋರಿಸ್ತಾರೆ.
ಹೌದು, ಇಬ್ರೂ ರಾಜಮನೆತನದವರೇ. ಒಬ್ರು ವರ್ಧಮಾನ ಮಹಾವೀರ ತಮ್ಮ 30ನೇ ವಯಸ್ಸಿನಲ್ಲಿ ಆಧ್ಯಾತ್ಮಿಕ ಸತ್ಯವನ್ನ ಅರಸಿ ಹೊರಡ್ತಾರೆ. ಇನ್ನೊಬ್ರು ಸಿದ್ಧಾರ್ಥ ಗೌತಮ ಜಗತ್ತಿನ ದುಃಖಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳಲು ಅರಮನೆಯನ್ನೇ ತೋರಿತಾರೆ. ಒಂದೇ ರೀತಿಯ ಹಿನ್ನೆಲೆಯಿಂದ ಬಂದರೂ ಇವರಿಬ್ರೂ ಕಂಡುಕೊಂಡ ದಾರಿಗಳು ಬೇರೆ ಬೇರೆಯಾಗಿದ್ದು.
ಸರಿ, ಹಾಗಾದ್ರೆ ಮೊದಲು ಜೈನ ಧರ್ಮದ ಬಗ್ಗೆ ನೋಡೋಣ. ಅಂದ್ರೆ ಅಹಿಂಸೆಯ ಮಾರ್ಗ.
ಬರೋಬ್ಬರೇ 12 ವರ್ಷ. ಯೋಚನೆ ಮಾಡಿ, 12 ವರ್ಷಗಳ ಕಠಿಣ ತಪಸ್ಸಿನ ನಂತರ ವರ್ಧಮಾನ ಮಹಾವೀರರು ಜಿನ ಅನ್ನೋ ಬಿರುದನ್ನು ಪಡೀತಾರೆ. ಜಿನ ಅಂದ್ರೆ ಇಂದ್ರಿಯಗಳನ್ನು ಗೆದ್ದವನು ಅಂತ ಅರ್ಥ. ಹೀಗೆ ಜೈನ ಧರ್ಮದ 24ನೇ ತೀರ್ಥಂಕರರಾಗಿ ಅವರು ಈ ಧರ್ಮವನ್ನು ಜನಪ್ರಿಯಗೊಳಿಸಿದರು.
ಜೈನ ಧರ್ಮದ ತಿರುಳೇ ಇರೋದು ಈ 5 ಮಹಾಶಪಥಗಳಲ್ಲಿ. ಇವುಗಳನ್ನ ಪಂಚಶೀಲಗಳು ಅಂತ ಕರೀತಾರೆ. ಮೊದಲನೆಯದು ಮತ್ತು ಅತೀ ಮುಖ್ಯವಾದದ್ದು ಅಹಿಂಸೆ, ಅಂದ್ರೆ ಯಾವುದೇ ಜೀವಿಗೆ ಹಿಂಸೆ ನೀಡಬಾರದು.
ಇದು ಆ ಕಾಲದ ಪ್ರಾಣಿ ಬಲಿಗೆ ಒಂದು ನೇರ ಉತ್ತರವಾಗಿತ್ತು. ನಂತರ ಸತ್ಯ, ಅಸ್ತೇಯ ಅಂದ್ರೆ ಕಳ್ಳತನ ಮಾಡಬಾರದು, ಅಪರಿಗ್ರಹ ಅಂದ್ರೆ ಆಸ್ತಿಯನ್ನ ಸಂಗ್ರಹಿಸಬಾರದು ಮತ್ತು ಬ್ರಹ್ಮಚರ್ಯ ಅಂದ್ರೆ ಪವಿತ್ರ ಜೀವನವನ್ನ ನಡೆಸೋದು.
ಈ ಪಂಚಶೀಲಗಳ ಜೊತೆಗೆ ಮುಕ್ತಿ ಪಡೆಯಲು ಮೂರು ತ್ರಿರತ್ನಗಳ ಮಾರ್ಗವಿದೆ. ಅವು ಸಮ್ಯಕ್ ಜ್ಞಾನ ಅಂದ್ರೆ ಸರಿಯಾದ ಅರಿವು, ಸಮ್ಯಕ್ ದರ್ಶನ ಅಂದ್ರೆ ಸರಿಯಾದ ನಂಬಿಕೆ ಮತ್ತು ಸಮ್ಯಕ್ ಚಾರಿತ್ರ್ಯ ಅಂದ್ರೆ ಸರಿಯಾದ ನಡತೆ. ಈ ಮೂರು ಒಟ್ಟಾಗಿ ಜೈನ ಧರ್ಮದ ಆಧಾರ ಸ್ತಂಭಗಳು.
ಓಕೆ, ಈಗ ನಾವು ಎರಡನೇ ಪ್ರಮುಖ ದಾರಿಯ ಕಡೆಗೆ ಹೋಗೋಣ, ಬೌದ್ಧ ಧರ್ಮ, ಅಂದ್ರೆ ದುಃಖ ನಿವಾರಣೆಯ ದಾರಿ.
ಸಿದ್ಧಾರ್ಥ ಗೌತಮರಾಗಿ ನೇಪಾಳದ ಲುಂಬಿನಿಯಲ್ಲಿ ಜನಿಸಿದ ಇವರು ಜಗತ್ತಿನ ದುಃಖವನ್ನ ಕಂಡು ಅದಕ್ಕೆ ಪರಿಹಾರ ಹುಡುಕೋಕೆ ಅರಮನೆಯನ್ನೇ ತ್ಯಜಿಸ್ತಾರೆ. ಬಿಹಾರದ ಗಯಾದಲ್ಲಿ ಜ್ಞಾನೋದಯ ಪಡೆದು ಬುದ್ಧರಾಗ್ತಾರೆ ಮತ್ತು ತಮ್ಮ ಮೊದಲ ಬೋಧನೆಯನ್ನ ಸಾರನಾಥದಲ್ಲಿ ನೀಡ್ತಾರೆ. ಅವರ ಜೀವನದ ಪ್ರತಿಯೊಂದು ಘಟ್ಟವೂ ಅವರ ತತ್ವಗಳಿಗೆ ಸ್ಫೂರ್ತಿಯಾಗುತ್ತೆ.
ಬುದ್ಧನ ಬೋಧನೆಯ ಸಾರಾಂಶವೇ ಈ ನಾಲ್ಕು ಆರ್ಯ ಸತ್ಯಗಳು. ಇದು ತುಂಬಾ ಸರಳ ಮತ್ತು ತಾರ್ಕಿಕವಾಗಿದೆ, ಕೇಳಿ. ಮೊದಲನೇದು, ಜಗತ್ತು ದುಃಖದಿಂದ ತುಂಬಿದೆ. ಎರಡನೇದು, ಈ ದುಃಖಕ್ಕೆ ಮೂಲ ಕಾರಣ ನಮ್ಮ ಆಸೆಗಳು. ಮೂರನೇದು, ಆಸೆಯನ್ನ ಗೆದ್ರೆ ದುಃಖವನ್ನ ನಿವಾರಿಸಬಹುದು. ಮತ್ತು ಕೊನೆಯದಾಗಿ, ಈ ಆಸೆಯನ್ನ ಗೆಲ್ಲಲು ಅಷ್ಟಾಂಗ ಮಾರ್ಗವನ್ನ ಅನುಸರಿಸಬೇಕು. ಇದೊಂದು ಸರಳವಾದ ಆದರೆ ತುಂಬಾನೇ ಪರಿಣಾಮಕಾರಿಯಾದ ಚಿಂತನೆ.
ಹಾಗೆ ಬುದ್ಧನ ಎಲ್ಲಾ ಬೋಧನೆಗಳನ್ನು ತ್ರಿಪಿಟಕಗಳು ಅನ್ನೋ ಪವಿತ್ರ ಗ್ರಂಥಗಳಲ್ಲಿ ಸಂಗ್ರಹಿಸಲಾಗಿದೆ. ಇದು ವಿನಯ, ಸುತ್ತ ಮತ್ತು ಅಭಿಧಮ್ಮ ಪಿಟಕ ಅಂತ ಮೂರು ಭಾಗಗಳನ್ನು ಒಳಗೊಂಡಿದೆ. ಇದು ಬೌದ್ಧ ಧರ್ಮದ ಸಾಹಿತ್ಯಿಕ ಪರಂಪರೆ ಆಗಿದೆ.
ಹಾಗಾದ್ರೆ ಈ ಎರಡೂ ಹೊಸ ಧರ್ಮಗಳು ಅಂದಿನ ಸಮಾಜದ ಮೇಲೆ ಯಾವ ರೀತಿ ಪ್ರಭಾವ ಬೀರಿದ್ವೋ, ಇದರ ಪರಿಣಾಮಗಳೇನು? ಬನ್ನಿ ನೋಡೋಣ. ಇದರ ಪ್ರಭಾವ ಅಸಾಧಾರಣವಾಗಿತ್ತು ಅಂತ ಹೇಳಬಹುದು. ಜಾತಿ ವ್ಯವಸ್ಥೆಯನ್ನ ಪ್ರಶ್ನಿಸುವ ಮೂಲಕ ಸಾಮಾಜಿಕ ಸಮಾನತೆಯನ್ನ ಉತ್ತೇಜಿಸಿದ್ವು. ಅಹಿಂಸೆಯ ತತ್ವದಿಂದಾಗಿ ಕೃಷಿ ಮತ್ತು ಪಶುಸಂಗೋಪನೆಗ ದೊಡ್ಡ ಮಟ್ಟದಲ್ಲಿ ಉತ್ತೇಜನ ಸಿಕ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಸಂಸ್ಕೃತದ ಬದಲು ಜನರ ಆಳುಭಾಷೆಯಾದ ಪ್ರಾಕೃತ ಮತ್ತು ಪಾಲಿಯನ್ನ ಬಳಸಿದ್ರಿಂದ ಧರ್ಮ ಅನ್ನೋದು ಸಾಮಾನ್ಯ ಜನರಿಗೂ ಸುಲಭವಾಗಿ ತಲುಪುವಂತಾಯಿತು. ಇದರ ಜೊತೆಗೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇವುಗಳ ಕೊಡುಗೆ ನಿಜಕ್ಕೂ ಅನನ್ಯ.
ಈ ಧರ್ಮಗಳ ಪರಂಪರೆ ಬರೀ ಪುಸ್ತಕಗಳಲ್ಲಿಲ್ಲ, ಅಕ್ಷರಶಃ ಕಲ್ಲಿನಲ್ಲಿ ಕೆತ್ತಲ್ಪಟ್ಟಿದೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಬೃಹತ್ ಪ್ರತಿಮೆಯಿಂದ ಹಿಡಿದು ಅಜಂತಾ ಮತ್ತು ಎಲ್ಲೋರಾದ ಅದ್ಭುತ ಗುಹೆಗಳವರೆಗೆ ಇವುಗಳ ಪ್ರಭಾವ ಇವತ್ತಿಗೂ ಜೀವಂತವಾಗಿದೆ.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಸಾವಿರಾರು ವರ್ಷಗಳ ಹಿಂದೆ ಹುಟ್ಟಿದ ಸರಳತೆ, ಸಮಾನತೆ ಮತ್ತು ಅಹಿಂಸೆಯ ಈ ಬೋಧನೆಗಳು ಇಂದಿನ ನಮ್ಮ ಜಗತ್ತಿಗೆ ಎಷ್ಟರ ಮಟ್ಟಿಗೆ ಪ್ರಸ್ತುತ? ಇದೊಂದು ನಿಜವಾಗಿಯೂ ಯೋಚಿಸಬೇಕಾದ ವಿಷಯ.